Envato, Envato,
ನಮಸ್ಕಾರ, FM ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಸಿದ್ದರಾಮಯ್ಯ ತಿಲಕಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಟಾಂಗ್. ತಿಲಕ ಹಚ್ಚಿಕೊಂಡು ಫೇಸ್ಬುಕ್ನಲ್ಲಿ ಫೋಟೋ ಹಾಕಿದ ಶಾಸಕ, ಹಿಂದೂ ಎನ್ನಲು ಹೆಮ್ಮೆ ಇದೆ ಎಂದ ಯತ್ನಾಳ್. ಸುಮಲತಾಗೆ ನಾವು ಬೆಂಬಲಿಸುವುದಿಲ್ಲ, ಮಂಡ್ಯ ಕ್ಷೇತ್ರ ಜೆಡಿಎಸ್ಗೆ ಬಿಟ್ಟಿದ್ದೇವೆ, ಗೃಹ ಸಚಿವ m b patil. ರಾಮ ಮಂದಿರ ಬಗ್ಗೆ ಪಕ್ಷ ತೀರ್ಮಾನ ತೆಗೆದುಕೊಳ್ಳುತ್ತೆ, ಚೌಕಿದಾರ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ, ಗೃಹ ಸಚಿವ m b patil ಕಿಡಿ. ಸಂಚಾರಿ ನಿಯಮ ಪಾಲಿಸಿ, ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿ, ಎಸ್ಪಿ ಪ್ರಕಾಶ ನಿಕಂ ಹೇಳಿಕೆ. ವಾರ್ತೆಗಳ ವಿವರ. ಸಿದ್ದರಾಮಯ್ಯ ತಿಲಕ ಹೇಳಿಕೆ. Vijayapura ನಗರದ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ತಿಲಕ ಹಚ್ಚಿಕೊಂಡು ಫೇಸ್ಬುಕ್ನಲ್ಲಿ ಫೋಟೋ ಹಾಕಿ ಟಾಂಗ್ ನೀಡಿದ್ದಾರೆ. ಈ ಕುರಿತು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಬರೆದುಕೊಂಡು ಪೋಸ್ಟ್ ಹಾಕಿ, ನನಗೆ ಹೆಮ್ಮೆ ಇದೆ, ನಾನು ಹಿಂದೂ ಎನ್ನಲು ಎಂಬ ಒಕ್ಕಣಿಕೆ ಹಾಕಿ ಸೆಲ್ಫಿ ತೆಗೆದುಕೊಂಡು ತಿಲಕ ಇಟ್ಟಿರುವವರನ್ನು ಕಂಡರೆ ನನಗೆ ಭಯ ಎಂದಿದ್ದ ಮಾಜಿ ಮುಖ್ಯಮಂತ್ರಿಗೆ ಸಾಮಾಜಿಕ ಜಾಲತಾಣದ ಮೂಲಕ ಟಾಂಗ್ ನೀಡಿದ್ದಾರೆ. ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗಿ ತಿಲಕದ ಸಿದ್ದರಾಮಯ್ಯನ ಮಾತು ಈಗ ರಾಜ್ಯ bjp ನಾಯಕರುಗಳು ಈಗ ತಿಲಕ ಸಹಿತ ಸೆಲ್ಫಿ ಹಾಕಿ ತಿರುಗೇಟು ನೀಡುತ್ತಿರುವುದು ವೈರಲ್ ಆಗುತ್ತಿದೆ. ಲೋಕಸಭಾ ಚುನಾವಣೆಯಲ್ಲಿ ದೋಸ್ತಿ ಟಿಕೆಟ್ ಹಂಚಿಕೆ ವಿಚಾರವಾಗಿ ವಿಜಯಪುರದಲ್ಲಿ ಗೃಹ ಸಚಿವ m b patil ಪ್ರತಿಕ್ರಿಯೆಯಲ್ಲಿ ನೀಡಿದ್ದು, 12 ಟಿಕೆಟ್ ಎಪಿಎಂಸಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ, jds 2 congress ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಬಾಕಿ ಉಳಿದ 16 ಸೀಟ್ನಲ್ಲಿ ನಿನ್ನೆ ಚರ್ಚೆ ಆಗಿದೆ. ಇನ್ನು ದೆಹಲಿಯಲ್ಲಿ ಮಾರ್ಚ್ 11ಕ್ಕೆ ಸ್ಟ್ರಿಂಗ್ ಕಮಿಟಿ ಮೀಟಿಂಗ್ ಇದೆ, ಅಲ್ಲಿ ಎಲ್ಲವೂ ತೀರ್ಮಾನ ಆಗುತ್ತೆ ಎಂದು ಹೇಳಿದರು. ಈಗಾಗಲೇ ಜೆಡಿಎಸ್ಗೆ ಶಿವಮೊಗ್ಗ, ಮಂಡ್ಯ, ಹಾಸನ ಬಿಟ್ಟು ಕೊಡಲಾಗಿದೆ. ಅಂಬರೀಶ್ ನನ್ನ ಸ್ನೇಹಿತರು, ಆದರೆ ಸುಮಲತಾ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದಾರೆ, ನಾವು ಬೆಂಬಲಿಸುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಇದೇ ಸಂದರ್ಭದಲ್ಲಿ ಬಿಎಸ್ವೈ ಟಾಂಗ್ ನೀಡಿದ ಬಿಎಸ್ವೈ ಪಾಟೀಲ್ ದೋಸ್ತಿ ಸರ್ಕಾರ ಪತನವಾಗುವುದು ಭವಿಷ್ಯ ನಿನ್ನೆ ನುಡಿದಂತ ಬಿಎಸ್ವೈ ಟಾಂಗ್ ನೀಡುತ್ತಾ, ಬಿಎಸ್ವೈಗೆ ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ, ದೀಪಾವಳಿ ಎಲ್ಲವೂ ಡೆಡ್ಲೈನ್ ಆಗಿವೆ. ಮಾಧ್ಯಮದವರಿಗೆ ಬೇಜಾರಾಗಿರಬೇಕು ಕೇಳಿ ಕೇಳಿ. ಮುಂದೆ ಮತ್ತೆ ವಿಧಾನಸಭಾ ಚುನಾವಣೆ ಹಾಗೆ ಮತ್ತೆ ಲೋಕಸಭಾ ಚುನಾವಣೆ ಬರುತ್ತೆ, ಡೆಡ್ಲೈನ್ ಎಷ್ಟು ಬಾರಿ ಹಾಕ್ತೇವೆ ಎಂದು ಟಾಂಗ್ ನೀಡಿದರು. ಇನ್ನು Vijayapura ಮೀಸಲು ಲೋಕಸಭಾ ಕ್ಷೇತ್ರದ congress ಪಕ್ಷಕ್ಕೆ ಕೊಡಿ ಅಂತ ಹೇಳಿದ್ದೇವೆ, ಎಲ್ಲವೂ ಮುಂದೆ ತೀರ್ಮಾನವಾಗಲಿದೆ, ಪಕ್ಷವೇ ಸುಪ್ರೀಂ ಎಂದರು.
ಯಡಿಯೂರಪ್ಪನವರು ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ, ದೀಪಾವಳಿ ಇವೆಲ್ಲ ಅನೇಕ ಡೆಡ್ಲೈನ್ ಆಗ್ಯಾವು. ನಿಮಗೆ ಮೊನ್ನೆನೂ ಹೇಳಿ ನಾನು, ನಿಮ್ಗೆ ಬೇಸರ ಆಗಿರ್ಬೇಕು ಅಂಥೇಳಿ. ಇಷ್ಟು ಬೇಸರ ಆದ್ಮ್ಯಾಗ ಮತ್ತೆ ಕೇಳ್ತೀರಿ. ಲೋಕಸಭಾ ಚುನಾವಣೆ ಆದಮೇಲೆ ಮುಂದೆ ಮುಂದೆ ಅಸೆಂಬ್ಲಿ ಚುನಾವಣೆ ಬರ್ತದೆ, ಮುಂದೆ ಅಸೆಂಬ್ಲಿ ಚುನಾವಣೆ ಮತ್ತೆ ಲೋಕಸಭಾ ಚುನಾವಣೆ ಬರ್ತದೆ. ಎಲೆಕ್ಷನ್ ಕಮಿಟಿ ಮೀಟಿಂಗ್ ಆಗಿದೆ. ಬಹುಶಃ 12 ಸೀಟ್ನಲ್ಲಿ ಏನು ಸಿಟ್ಟಿಂಗ್ MPs ಇದ್ದಲ್ಲಿ ಅಲ್ಲೇನು ಸಮಸ್ಯೆ ಇಲ್ಲ. ಅಲ್ಲಿ ಸಿಟ್ಟಿಂಗ್ MLA ನಮ್ಮದು ಆಗಲಿ ಅವ್ರದ್ದು ಆಗಲಿ, ಅವ್ರದ್ದು 2 ನಮ್ಮದು 9, ಸುಮಾರು 11 ಸೀಟ್ 12 ಸೀಟ್ನಲ್ಲಿ ಏನೂ ಸಮಸ್ಯೆಗಳಾಗೋದಿಲ್ಲ. ಇನ್ನು ಉಳಿದು 16 ಸೀಟ್ನಲ್ಲಿ ಇವತ್ತು ಉದಾಹರಣೆಗಾಗಿ ನಾವು ಶಿವಮೊಗ್ಗ ಅವ್ರಿಗೆ ಆಲ್ರೆಡಿ ಬಿಟ್ಟು ಕೊಟ್ಟಿದ್ದೀವಿ. ಮಂಡ್ಯ ಅವ್ರ ಸಿಟ್ಟಿಂಗ್ ಇದೆ, ಹಾಸನ ಅವ್ರ ಸಿಟ್ಟಿಂಗ್ ಇದೆ. ನಮ್ಮ ಕಡೆ ಎಲ್ಲ ತುಮಕೂರು ಮತ್ತು ಚಿಕ್ಕಬಳ್ಳಾಪುರ, ಕೋಲಾರ, ನಮ್ಮ ಕೆಲವೊಂದೆಲ್ಲ ಆಮೇಲೆ ಇವೆಲ್ಲ ಸಿಟ್ಟಿಂಗ್ಸ್ ಇದ್ದಾವೆ. ಇನ್ನು 16 ಸೀಟ್ ಬಗ್ಗೆ ಚರ್ಚೆ ಒಂದು ದಿವಸ ನಿನ್ನೆ ಮಾಡಿದ್ದೀವಿ. ನಾವು ಒಂದು ಅಲ್ಲಿ ಎಲೆಕ್ಷನ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ನಾಳೆ ಅಲ್ಲಿ ಎಲೆಕ್ಷನ್ ಕಮಿಟಿ ರೆಕಮೆಂಡೇಷನ್ ಅಂದರೆ ಗೌಪ್ಯ ಅದಾವ, ಹೇಳಕ್ಕೆ ಬರೋದಲ್ಲ, ಅದನ್ನು 16ನೇ ತಾರೀಕಿಗೆ ನಮ್ಮ ಸ್ಕ್ರೀನಿಂಗ್ ಕಮಿಟಿ, 11ನೇ ತಾರೀಕಿಗೆ ಸ್ಕ್ರೀನಿಂಗ್ ಕಮಿಟಿ ಇದೆ ದೆಹಲಿಯಲ್ಲಿ. ಆ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಒಂದು ದಿವಸ ಚರ್ಚೆ ಆಗ್ತದೆ. ಮತ್ತು ಅದ್ರ ಜೊತೆಗೆ ಯಾವ ಸೀಟು ಯಾರ್ಯಾರಿಗೂ ಬಿಟ್ಕೊಡ್ಬೇಕು ಬಿಡಬೇಕು, ಅವ್ರದ್ದು ನಮ್ಮದು ಅನ್ನೋದನ್ನು ಕೂಡ ಆ ಒಂದು ರೀತಿಯಲ್ಲಿ ವೇಣುಗೋಪಾಲ್ ಅವರು, ನಮ್ಮ ಶಾಸಕಾಂಗ ಪಕ್ಷದ ನಾಯಕರ ಸಿದ್ದರಾಮಯ್ಯನವರು, ಆಮೇಲೆ KPC ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು, ಇನ್ನಿತರ ಮುಖಂಡರೆಲ್ಲ ಚರ್ಚೆ ಮಾಡ್ತಾರೆ. ಸೊ ಬಹುಶಃ 11, 12ನೇ ತಾರೀಕಿಗೆ ಒಂದು ಹಂತಕ್ಕೆ ಬರ್ತದೆ.
Bijapur ಲೋಕಸಭಾ
Bijapur ಲೋಕಸಭಾ ಸೀಟ್ ನಾವು ಕೇಳಿದ್ದೀವಿ, ಅವರು ಕೇಳಿದ್ದಾರೆ. ನಮ್ಮ ವಾದ ಏನಿದೆ ಅಂದರೆ 2013 ಎಲೆಕ್ಷನ್ ಇರ್ಬೋದು, 18 ಎಲೆಕ್ಷನ್ ಇರ್ಬೋದು, 2014 ಪಾರ್ಲಿಮೆಂಟ್ ಎಲೆಕ್ಷನ್ ಇರ್ಬೋದು, ಎಲ್ಲ ಕಡೆನೂ ಇಲ್ಲಿಂದ ಸ್ಟ್ಯಾಟಿಸ್ಟಿಕ್ಸ್ ತೆಗೆದುಕೊಂಡ್ರೆ ಬಿಟ್ಟರೆ ಎಲ್ಲದ್ರಾಗೂ ನಾವು 1 ಲಕ್ಷ, 1.5 ಲಕ್ಷ, 2 ಲಕ್ಷ ಲೀಡ್ ಇದ್ದೀವಿ. ಅವ್ರಿಗಿಂತ ಜಾಸ್ತಿ ಮತ ನಾವು ಪಡ್ಕೊಂಡಿದ್ದೀವಿ. ಉದಾಹರಣೆಗೆ 2018ದಾಗೆ ನಾವು 1,70,000 ಮತಗಳು ಅವ್ರಿಗಿಂತ ಅಧಿಕ ನಾವು ಪಡ್ಕೊಂಡಿವಿ ಮೊನ್ನೆ ಚುನಾವಣೆಯಲ್ಲಿ ಕೂಡ. ಆಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ 14 ಪಾರ್ಲಿಮೆಂಟ್ ಎಲೆಕ್ಷನ್ ತೊಗೊಂಡ್ರೆ ನಮಗೆ ಅವ್ರಿಗೆ 3.5 ಲಕ್ಷ ಡಿಫ್ರೆನ್ಸ್ ಇದೆ. ಸೊ ಹೀಗಾಗಿ ನಮಗೆ ಅದು Bijapur ನಮಗಿರಬೇಕು ಅಂತ ನಾನು ಎಲೆಕ್ಷನ್ ಕಮಿಟಿ ಸದಸ್ಯನಾಗಿ ಮತ್ತು ನಾವು ಶಿವಾನಂದ ಪಾಟೀಲರು, ಆಮೇಲೆ ನಾಡಗೌಡರು, ಯಶವಂತರಾವ್ ಎಲ್ಲರೂ ನಿನ್ನೆ ಕೂಡಿದ್ವಿ. ಸಿದ್ದರಾಮಯ್ಯನವ್ರಿಗೂ ಭೇಟಿಯಾಗಿ ಹೇಳಿದ್ದೀವಿ, ದಿನೇಶ್ ಗುಂಡೂರಾವ್ರಿಗೂ ಭೇಟಿಯಾಗಿ ಹೇಳಿದ್ದೀವಿ. Bijapur ಸೀಟು ನಮಗೆ, ಯಾಕಂದ್ರೆ ನಾವೇನು ಸುಮ್ಮನೆ ಸುಮ್ಮನೆ ಒಂದು ಮೆರಿಟ್, ಯಾಕಂದ್ರೆ ನಾವು ಯಾವುದೇ ಚುನಾವಣೆ ತಗೋರಿ, ಎಲ್ಲ ಚುನಾವಣೆಯಲ್ಲಿ ನಾವು 7-8 ಎಲೆಕ್ಷನ್ಸ್ ಎಲ್ಲ ಸ್ಟಾಟಿಸ್ಟಿಕ್ ನೋಡಿದಾಗ ನಾವು ಕನಿಷ್ಠ ಪಕ್ಷ 1 ಲಕ್ಷಕ್ಕಿಂತ ಜಾಸ್ತಿ ಅವ್ರ ಮೇಲೆ ಇದ್ದೀವಿ. ಲೇಟೆಸ್ಟ್ ತೊಗೊಂಡ್ರು ಕೂಡ ವಿಧಾನಸಭಾ ಚುನಾವಣೆ ತೊಗೊಂಡು 1,70,000 ಮತ ನಾವು ಹೆಚ್ಚಿಗಿದ್ದೀವಿ.
ಚೌಕಿದಾರ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎಂಬುದು ಸ್ಪಷ್ಟವಾಗುತ್ತಿದೆ. ದೇಶದಲ್ಲಿ ಸೂಕ್ಷ್ಮ ಕಡತನಗಳಲ್ಲಿ ಸರಿಯಾಗಿ ರಕ್ಷಣೆ ಮಾಡುತ್ತಿಲ್ಲ ಎಂದು ದೇಶದ ರಕ್ಷಣೆ ಯಾವ ಪೈಲಿಗೆ ಇದೆ ಇನ್ನು ಮಾಧ್ಯಮದವರೇ ತಿಳಿದುಕೊಳ್ಳಬೇಕು ಎಂದು ಹೇಳಿದರು. ರೇಪಲ್ ಡೀಲ್ಗೆ ಸಂಬಂಧಿಸಿದಂತೆ ಕಡತಗಳು ಕಳ್ಳತನವಾಗಿವೆ ಎಂದು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೇಳಿಕೆ ನೀಡಿದ ವಿಚಾರವಾಗಿ ವಿಜಯಪುರದಲ್ಲಿ ಗೃಹ ಸಚಿವ MB ಪಾಟೀಲ್ಗೆ ಪ್ರತಿಕ್ರಿಯೆ ನೀಡುವಂತ ಚೌಕಿದಾರ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎಂಬುದು ಸ್ಪಷ್ಟವಾಗುತ್ತಿದೆ. ದೇಶದ ಸೂಕ್ಷ್ಮ ಕಡತಗಳನ್ನು ಸರಿಯಾಗಿ ರಕ್ಷಣೆ ಮಾಡುವಾಗುತ್ತಿಲ್ಲ ದೇಶದಲ್ಲಿ ರಕ್ಷಣೆ ಯಾವ ಫೈಲಿಗಿದೆ, ಇದನ್ನು ಮಾಧ್ಯಮದವರೇ ತಿಳಿದುಕೊಳ್ಳಬೇಕು ಹೇಳಿದರು. ಅದಲ್ಲದೆ ಅಯೋಧ್ಯೆ ಸಂವಾದ ವಿಚಾರವಾಗಿ ಪ್ರತಿಕ್ರಿಯಿಸಿದ ಅವರು, ರಾಮ ಮಂದಿರದ ವಿಚಾರವಾಗಿ ಕುರಿತು ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ. ಸಂವಾದದ ಮೂಲಕ ಬಗೆ ಹರಿಸಿಕೊಳ್ಳಲು ತಿಳಿಸಿದ್ದಾರೆ. ಅದರ ಜಜ್ಮೆಂಟ್ ಕಾಪಿ ಸಂಪೂರ್ಣವಾಗಿ ನೋಡಿ ಪಕ್ಷ ನಿರ್ಣಯ ಮಾಡುತ್ತಿದೆ. ಪಕ್ಷದ ನಿರ್ಣಯ ನೋಡಿ ನನ್ನ ಬೆಂಬಲ ಕೂಡ ಅದಕ್ಕೆ ಇರುತ್ತದೆ ಎಂದರು. ಇನ್ನು HDK Revanna Sumalatha ಅವರ ಕುರಿತು ಹಗುರವಾಗಿ ಮಾತನಾಡಿದ ವಿಚಾರವಾಗಿ ಮಾತನಾಡ್ತಾ, ಅದನ್ನು ನಾನು ಗಮನಿಸಿಲ್ಲ, ಈ ಕುರಿತು ಯಾವುದೇ ಹೇಳಿಕೆ ನೀಡಲ್ಲ ಎಂದರು.
ಮಾಧ್ಯಮದವ್ರು ಅರ್ಥ ಮಾಡ್ಕೋಬೇಕು, ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಮಾಧ್ಯಮದವ್ರು ನೀವು ಅರ್ಥ ಮಾಡ್ಕೋಬೇಕು. ರಫೇಲ್ನ ಈಗ ಡಿಫೆನ್ಸ್ ಫೈಲೇ ರಫೇಲ್ ಇದು ಸೆನ್ಸಿಟಿವ್ ವಿಚಾರ ಕೋರ್ಟ್ನಲ್ಲಿದೆ, ಇಷ್ಟೆಲ್ಲ ದೊಡ್ಡ ಇಶ್ಯೂ ಆಗಿದೆ, ಸಾವಿರಾರು ಕೋಟಿ ಮಿಸ್ಅಪ್ರಾಪ್ರಿಯೇಷನ್ ಬಗ್ಗೆ ಒಂದು ಅಲಿಗೇಷನ್ ಇದೆ, ಮತ್ತು ಅದೇ ಫೈಲು ಕಳುವಾಗ್ತದಂದ್ರೆ ಅರ್ಥ ಏನು? ಮತ್ತೆ ಉಳಿದದಕ್ಕೆ ಏನು ಅಂದ್ರೆ ದೇಶದಲ್ಲಿ ಸೆಕ್ಯೂರಿಟಿ ಅದಕ್ಕೆ ಯಾವ ಫೈಲಿಗೆ ಸೆಕ್ಯೂರಿಟಿ ಇರ್ತದೆ ಮತ್ತೆ?
ಮುಗಿಲಿ. ಚೌಕಿದಾರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ.
ಓಕೆ ರೈಟ್ ಓಕೆ.
ಸರ್ ಸರ್ ಹೇಳಿ. ಹ್ಞೂ ಸರ್, ಸರ್ ಲಾಸ್ಟ್ ಹೇಳ್ಬಿಡಿ ಸರ್.
ಚೌಕಿದಾರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಅರ್ಥ.
ಚೌಕಿದಾರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ.
ಚೌಕಿದಾರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಅರ್ಥ.
ಮತ್ತು ಫೈಲ್ ಕಳ್ತನ ಹಾಕು, ರಫೇಲ್ ಫೈಲ್ ಕಳ್ತನ ಬಂದ್ರೆ ಚೌಕಿದಾರ ಹೆಂಗೆ ಕೆಲಸ ಮಾಡ್ತದೆ ನೀವು ಊಹಿಸ್ಬೇಕು ಅದನ್ನ. ಈಗ ರಾಮ ಮಂದಿರ್ ವಿಚಾರದಲ್ಲಿ ಈಗ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀನಿ, ನನ್ನ ಮೊಬೈಲ್ನಲ್ಲಿ ಯೂಟ್ಯೂಬ್ನಲ್ಲಿ ಜಡ್ಜ್ಮೆಂಟ್ ಬಂದಿದ್ದು ನೋಡಿದ್ದೀನಿ. ಸಂಧಾನ ಮೂಲಕ ಒಂದು 3 ಸದಸ್ಯರ ಸಂಧಾನ ಮೂಲಕ ಬಗೆಹರಿಸ್ಕೊಳ್ಬೇಕು ಅಂತ ಆ ಪೂರ್ತಿ ಜಡ್ಜ್ಮೆಂಟ್ ನೋಡ್ಮೇಲೆ ನಮ್ಮ ಪಕ್ಷವ ಒಂದು ನಿಲುವು ತಗೋತದೆ. ಅಲ್ಲಿ ಕಪಿಲ್ ಸಿಬ್ಬಲ್ ಅವ್ರು ಇದ್ದಾರೆ, ಅಭಿಷೇಕ್ ಸಿಂಗ್ ಸಿಂಘ್ವಿ ಇದಾವ್ರೆ, ಇವರೆಲ್ಲರೂ ಇದ್ದಾರೆ. ಅದು ಕಂಪ್ಲೀಟ್ ಜಡ್ಜ್ಮೆಂಟ್ ತೊಗೊಂಡ್ಮೇಲೆ ನೋಡ್ಮೇಲೆ ಒಂದು ಸ್ವಲ್ಪ ಪಕ್ಷ ಒಂದು ನಿಲುವನ್ನು ತೆಗೆದುಕೋತದೆ. ಆ ನಿಲುವು ತಗೊಂಡಿದ್ದು ಅಫಿಷಿಯಲ್ ಆಗಿ ನಮ್ಮೆಲ್ಲರದು ಕೂಡ ಆ ನಿಲುವಾಗಿರ್ತದೆ. ಅದಕ್ಕೆ ಸಾಯಂಕಾಲವರೆಗೆ ವೇಟ್ ಮಾಡೋಣ ಅಂತ, ಸಾಯಂಕಾಲ ಅಥವಾ ನಾಳೆವರೆಗೆ ಏನು ಜಡ್ಜ್ಮೆಂಟ್ ಅಭ್ಯಸಿಸಿ ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ ಏನಿದ್ದಾರೆ ಪಕ್ಷದ ಅವ್ರೇನಿದು ಮಾಡ್ತಾರೆ, ಅದ್ರ ಮೇಲೆ ಮುಂದೆ ನಾನು ಫರ್ದರ್ ರಿಯಾಕ್ಟ್ ಮಾಡ್ತೇನೆ. ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅದನ್ನು, ನಾನು ಕೇಳಿಲ್ಲ, ನೋಡಿಲ್ಲ. ಅದಕ್ಕೆ ನನಗೇನು ನಾನು ನೋಡ್ಲಾರ್ದೆ ಕಮೆಂಟ್ ಮಾಡೋದು, ನಾನು ಕೇಳ್ಕೊಂಡು ತಿಳ್ಕೊಂಡು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತೇನೆ.
ಆಟೋ ಡ್ರೈವರ್ಗಳು ಹಾಗೂ ಬೈಕ್ ಸವಾರರು ಸೇರಿದಂತೆ ಎಲ್ಲರೂ ಸಂಚಾರಿ ನಿಯಮ ಪಾಲಿಸಿ ಜನ ಜೀವನ ರಕ್ಷಿಸಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕಂ ಹೇಳಿದರು. ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಏರ್ಪಡಿಸಿದ ಆಟೋ ಚಾಲಕ ಹಾಗೂ ಮಾಲೀಕರಿಗೆ ಸಂಚಾರಿ ಜಾಗೃತ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಉಣಿಸುವ ಮೂಲಕ ಜಿಲ್ಲಾ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕಂ ಅವರು ಚಾಲನೆ ನೀಡಿದರು. ನಂತರ ಅವರು ಮಾತನಾಡುತ್ತಾ, ಆಟೋ ಚಾಲಕರು ಜನರೊಂದಿಗೆ ಅಸಭ್ಯ ವರ್ತನೆ ಮಾಡ್ತಾರೆ, ಅಲ್ಲದೆ ನಗರದಲ್ಲಿ ವಾಹನ ಚಲಾಯಿಸುವಾಗ ಉಳಿದ ವಾಹನ ಸವಾರರಿಗೆ ತೊಂದರೆ ಮಾಡ್ತಾರೆ ಎನ್ನುವ ದೂರು ನಮಗೆ ಬಂದಿದೆ. ಅಲ್ಲದೆ ನಗರದ ಎಲ್ಲ ಸರ್ಕಲ್ಗಳಲ್ಲೂ ತಮ್ಮದೇ ಎಂಬ ಮಾಡಿಕೊಂಡು ಜನತೆಗೆ ತೊಂದರೆ ನೀಡುತ್ತಿರುವುದನ್ನು ಕಂಡು ಬಂದಿದೆ. ಇನ್ನು ಮುಂದೆ ಆಟೋ ಡ್ರೈವರ್ಗಳು ಸರಿಯಾಗಿ ವಾಹನ ಚಾಲನೆ ಮಾಡಬೇಕು, ಅಲ್ಲದೆ ಟ್ರಾಫಿಕ್ ಕಂಟ್ರೋಲ್ ಮಾಡಲು ಸಹಾಯ ಮಾಡಬೇಕು ಎಂದರು.
दूसरी बात ऐसी है कि अभी हम लोगों को भी आपके ऊपर ट्रैफिक की फाइन डालना अच्छा नहीं लगता। आज तक मैं ऐसा बोलता था, मेरे जितने भी ऑफिसर्स थे पापा ಅವರು 100-200 रुपीज डेली ಇದು ಮಾಡ್ತಾರೆ ಯಾಕೆ ಅವ್ರ ಮೇಲೆ. अभी तक मैंने कभी मेरे ऑफिसर्स को नहीं बोला कि जाके फाइन करो, लेकिन अभी क्या हुआ है, रिसेंट 1 ईयर में मेरे ख्याल से 1000 और ऑटो के लाइसेंसेस दिए गए हैं, 2000 लाइसेंसेस दिए गए हैं। डेली मुझे 10 से 15 टाइम लोगों का फोन आता है, सर ऑटो ओनर्स का बहुत प्रॉब्लम हो रहा है, ऑटो ड्राइवर्स का बहुत प्रॉब्लम हो रहा है। आप लोगों का हमने वीडियो भी देखा, इसलिए मैंने बोला, मैं और एडिशनल एसपी बैठे, मैंने बोला एक वीडियो करेंगे, उनको दिखाएंगे कि आपकी क्या गलतियां हो रही है। हमें क्या इतना, we are part of, आप जिस सोसाइटी से आते हैं उसी सोसाइटी से हम भी आते हैं। हम क्या कोई कंप्यूटर नहीं, हमें भी इमोशंस है, हमें भी भावनाएं है, हमें भी अच्छा नहीं लगता कि आपके ऊपर फाइन करो, आपको प्रॉब्लम दो, हमें भी अच्छा नहीं लगता। हमें भी बहुत बुरा लगता है कि ये गरीब आदमी कुछ तो कमा रहा है, हम उसको क्यों ये करें। लेकिन देखिए, अभी एडिशनल एसपी ने बोला रास्ते पे सिर्फ ऑटो नहीं चलती, बाकी व्हीकल्स भी है, बाकी लोगों के लिए भी रास्ता है, सिर्फ आपके लिए रास्ता नहीं है। अभी इतनी ऑटो, मैं जब भी ऑफिस में जाता हूँ, वो ट्रैफिक वाले जब भी जाते हैं थोड़ा क्लियर रखते हैं। मैं जब भी प्राइवेट व्हीकल में जब जाता हूँ तब मैं देखता हूँ गांधी चौक में इतनी ऑटोज खड़ी करते हैं आप, जब शिवाजी सर्कल के टाइम पे जाने के पूरा रोड ब्लॉक हो जाता है, पूरा रोड ब्लॉक हो जाता है। Vijayapur में 3-4 सर्कल ऐसे, अगर वहां पे आप थोड़े से ट्रैफिक के रूल फॉलो करोगे तो आपके बारे में कोई कंप्लेंट नहीं करेगा। सबसे पहले गांधी चौक, सेकंड आएगा वाटर टैंक सर्कल, थर्ड आएगा KSRTC bus stand, fourth आएगा ये रेलवे स्टेशन। 4 जगह पे आप ट्रैफिक के रूल्स फॉलो कीजिए। आप अभी वाटर टैंक सर्कल पे वो छोटा सा सर्कल है, वहां पे ज्यादा और BLD की तरफ बहुत ज्यादा ट्रैफिक जाता है। सिग्नल की छुटते ही पूरे आगे ही आप ऑटो, यहाँ पे जब BLD की तरफ जाते हैं आगे के रोड पे ही आप ऑटो रुका देते हैं, पूरी गाड़ी की लाइन लग जाती है पीछे। और आपको क्या है, आप चलाते हैं, आपको अपनी गलतियों का एहसास नहीं, लेकिन हम जब बाहर से देखते हैं तब हमें पता चलता है कि आपकी कितनी गलतियां हो रही है। दूसरी एक चीज है, आप सुबह स्कूल चिल्ड्रन को लेके जाते हो, स्कूल चिल्ड्रन को लेके जाने के लिए भी आपके ऑटो यूनियन के कुछ लोग मेरे पास आइए, आप बोलिए कितना ही करेंगे। बहुत ही ज्यादा ऐसे भेड़ बकरियों की तरह अगर आप ऑटो में बहरेंगे, अभी नेक्स्ट वीक से हम बहुत ही स्ट्रिक्ट तरीके से इसको कंप्लाइंट करने जाने वाले हैं। अगर हमें दिखेगा एक ऑटो में बहुत सारे बच्चे हैं, उनको ठीक से बैठने के लिए जगह नहीं, हम ऑटो सीज करेंगे। देखिए, आपको अगर हम आपको कुछ कंसेशन, अगर मैं जितने भी डॉक्यूमेंट्स क्लियर रखे, अगर आपके पूरे डॉक्यूमेंट्स क्लियर है, अगर कोई फाइन लगाता है तो कभी भी मेरे ऑफिस में आइए आप, मेरा नंबर सबके पास है, कभी भी मुझे कॉल कीजिए, कभी भी फोटो निकाल के मुझे फोन कीजिए कि सर मेरे पास पूरे डॉक्यूमेंट है और मुझे फाइन लगाया करके, कोई नहीं लगाएगा आपको फाइन, ये मैं आपको मेरी तरफ से एश्योरेंस देता हूँ। लेकिन आप सब लोगों को ये रूल्स फॉलो करने पड़ेंगे। अगर आप रूल नहीं फॉलो करेंगे, ये ट्रैफिक इमरजेंसी इमर्ज हो रहा है। अभी हमने कुछ कुछ चेंजेस किए Bijapur सिटी के ट्रैफिक में, इतने सारे ऑटोज हो गए, इतने मीन्स यहाँ पे तो पर्टिकुलरली गांधी चौक सर्कल एक तो सुबह मीन्स इतना वहां पे एक जाम रहता है और इतना प्रॉब्लम रहता है यहाँ पे।
आपने आपके किसी ऑटो यूनियन के लीडर ने बोला कि आपको गांधी चौक में एक सेपरेट जगह चाहिए लोगों को उतारने चढ़ाने के लिए। हम डिस्कस करेंगे, सिटी कॉरपोरेशन के कमिश्नर से बात करेंगे, आपको एक अलग जगह देंगे जहां पे आप पैसेंजर चढ़ाएंगे और पैसेंजर उतराएंगे। दूसरी जगह पे आप आपका ऑटो नहीं रुकाएंगे। आपको मैं एक आपकी गलतियां दिखा के मैं आपको बात कर रहा हूँ, ठीक है।
ಯಾವುದೇ ಒಂದು ದೇಶಕ್ಕೆ, ರಾಜ್ಯಕ್ಕೆ ಅಥವಾ ಊರಿಗೆ ಹೋದಾಗ ಅದು ಹೇಗೆ ಇದೆ ಅನ್ನೋದು ಅಲ್ಲಿರುವ ಟ್ರಾಫಿಕ್ ಕಲ್ಚರ್ ಮೇಲೆ ಗೊತ್ತಾಗ್ತದೆ. ಆ ಊರು ಹೇಗಿದೆ ಅನ್ನೋದು, ಆ ಊರಲ್ಲಿ ಎಷ್ಟು ಚೆನ್ನಾಗಿ ಟ್ರಾಫಿಕ್ ನ ಮೂವ್ಮೆಂಟ್ ಆಗ್ತಾ ಇದೆ ಅನ್ನೋದ್ರ ಮೇಲೆ ಮತ್ತು ಅಲ್ಲಿ ಎಷ್ಟು ಏನು ಆಟೋ ಚಾಲಕರಿರ್ಬೋದು, ಮತ್ತೊಬ್ರು ಇರ್ಬೋದು, ಎಷ್ಟು ವ್ಯವಸ್ಥಿತವಾಗಿ ಅವರು ವಾಹನಗಳನ್ನ ಚಲಾಯಿಸಿದ್ದಾರೆ ಅನ್ನೋದ್ರ ಮೇಲೆ ಆ ಊರು ಹೇಗಿದೆ, ಆ ಊರಲ್ಲಿ ಕಲ್ಚರ್ ಹೇಗಿದೆ ಅನ್ನೋದು ಗೊತ್ತಾಗ್ತದೆ. ನೀವು ಯಾರೇ ಪ್ರಯಾಣಿಕರು ಮೊದಲು ಊರಿಗೆ ಬಂದಾಗ ರೈಲ್ವೆ ಸ್ಟೇಷನ್ ಆಗಲಿ, ಬಸ್ ಸ್ಟ್ಯಾಂಡ್ ಆಗಲಿ ಅಥವಾ ಏರ್ಪೋರ್ಟ್ ಆಗಲಿ, ಫಸ್ಟ್ ಅವ್ರನ್ನ ರಿಸೀವ್ ಮಾಡೋದೇ ನೀವು ಆಟೋ ಡ್ರೈವರ್ಸ್ ಅಥವಾ ಟ್ಯಾಕ್ಸಿ ಡ್ರೈವರ್ಸ್ ಇರ್ಬೋದು. ಆದ್ದರಿಂದ ನೀವು ಎಷ್ಟು ವ್ಯವಸ್ಥಿತವಾಗಿ ಅವರನ್ನು ರಿಸೀವ್ ಮಾಡ್ತೀರಿ, ಎಷ್ಟು ವ್ಯವಸ್ಥಿತವಾಗಿ ಅವ್ರನ್ನ ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ಅವ್ರನ್ನ ಮುಟ್ಟಿಸ್ತೀರಿ ಅನ್ನೋದ್ರ ಮೇಲೆ ಆ ಊರಿನ ಬಗ್ಗೆ ಒಂದು ಅಭಿಪ್ರಾಯ ಸಾರ್ವಜನಿಕರಲ್ಲಿ ಬರ್ತದೆ. ಇದು ಐತಿಹಾಸಿಕ ನಗರಿ, ಸಾಕಷ್ಟು ಪ್ರವಾಸಿಗರು ಇಲ್ಲಿ ಬರ್ತಾ ಇರ್ತಾರೆ. ಸೊ ನೀವು ಆಟೋದವರು ಹೆಚ್ಚಿಗೆ ಅವರು ಆಟೋಗಳನ್ನು ಯೂಸ್ ಮಾಡ್ತಾರೆ. ಸೊ ನೀವು ಎಷ್ಟು ಚೆನ್ನಾಗಿ ಅವರನ್ನು ಒಂದು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡ್ಕೊಂಡು ಹೋಗ್ತೀರಿ ಅನ್ನೋದ್ರ ಮೇಲೆ ಈ ಊರಿನ ಬಗ್ಗೆ, ಈ ಇಲಾಖೆ, ಪೊಲೀಸ್ ಇಲಾಖೆ ಬಗ್ಗೆ ಒಂದು ಒಪಿನಿಯನ್ ಫಾರ್ಮ್ ಆಗ್ತದೆ. ಸೊ ಸಾಕಷ್ಟು ಬಾರಿ ಈ ರೀತಿ ಕಾರ್ಯಕ್ರಮಗಳಾಗಿದ್ದಾವೆ. ಬಟ್ ಈ ಸಾರಿ SP ಸಾಹೇಬರು ಮಾರ್ಗದರ್ಶನದಲ್ಲಿ ನಾವೆಲ್ಲ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ. ಏನು ಅಂತಂದರೆ, ಈ ಅವೇರ್ನೆಸ್ ಪ್ರೋಗ್ರಾಮ್ ಆದಮೇಲೆ ನಾವು ವಿಶೇಷ ಡ್ರೈವ್ಗಳನ್ನು ಮಾಡೋರಿದ್ದೀವಿ. ನೀವು ನಿಮ್ಮ ಎಲ್ಲ ದಾಖಲಾತಿಗಳನ್ನು ಸರಿಯಾಗಿ ಇಟ್ಕೋಬೇಕು ಮತ್ತು ಎಲ್ಲ ರೂಲ್ಸ್ಗಳನ್ನು ಸರಿಯಾಗಿ ಫಾಲೋ ಮಾಡಬೇಕು. ನಾವು ವಿಶೇಷವಾಗಿ ಎಲ್ಲ ನಿಮ್ಮ ಲೈಸೆನ್ಸ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಫಿಟ್ನೆಸ್ ಇರ್ಬೋದು, EC ಇರ್ಬೋದು, ಎಲ್ಲ ದಾಖಲಾತಿಗಳನ್ನು ನಾವು ಚೆಕ್ ಮಾಡ್ತೀವಿ. ಚೆಕ್ ಮಾಡಿದಾಗ ಯಾವುದು ಸರಿ ಇರಲ್ಲ, ಅದಕ್ಕೆ ಅವಶ್ಯಕ ಇರುವಂಥ ಫೈನ್ ಹಾಕೋದಿರ್ಬೋದು, ಇವನ್ ಆಟೋ ಸೀಸರ್ ಇರ್ಬೋದು, ಅಲ್ಲಿವರೆಗೆ ನಾವು ಮಾಡಲಿಕ್ಕೆ ನಿರ್ಣಯ ತಗೊಂಡಿದ್ದೀವಿ. ಆದ್ದರಿಂದ ತಾವೆಲ್ಲರೂ ತಮ್ಮ ದಾಖಲಾತಿಗಳನ್ನು ಸರಿಯಾಗಿ ಇಟ್ಕೋಬೇಕು. ಕಾನೂನು ಪ್ರಕಾರವಾಗಿ ಯಾರು ದುಡಿತಾ ಇದ್ದೀರಿ ಅವರು ಸರಿಯಾಗಿ ದುಡಿದ್ರೆ, ಯಾರು ಕಾನೂನು ಬಾಹಿರವಾಗಿ ಏನು ಮಾಡ್ತಾ ಇರ್ತಾರೆ ಅದು ಕಟ್ ಆದರೆ ಆಟೋಮೆಟಿಕ್ ಆಗಿ ಕಾನೂನು ಪ್ರಕಾರ ದುಡಿಯೋರಿಗೆ ಒಳ್ಳೆ ಆದಾಯ ಬರ್ತದೆ. ಆದ್ದರಿಂದ ಸೊ ಎಲ್ಲರೂ ತಮ್ಮ ದಾಖಲಾತಿಗಳನ್ನು ಸರಿಯಾಗಿ ಇಟ್ಕೋಬೇಕು. ಎರಡನೇದು, ನಾವು ಭಾಳ ಜನ ನೋಡಿದ್ದೀವಿ, ಟ್ರಾಫಿಕ್ ಏನು ಇದರಲ್ಲಿ ಡ್ರೈವ್ ಮಾಡ್ತಿರ್ತೀರಿ, ಆಟೋ ಡ್ರೈವರ್ಸ್ ಎಲ್ಲಾದರೂ ಕಾಲಿಡೋದು ಅಥವಾ ಎಲ್ಲೋ ಒಂದು ಆ ಕಡೆ ಬೇಕಾದ ಕಡೆ ಕುತ್ಕೊಳ್ಳಿರೋದು, ಒಂದು ಡಿಸಿಪ್ಲಿನ್ ಇರಲ್ಲ, ಕಾಲು ಹಿಂಗೆ ಎಲ್ಲ ಮುಂದೆ ಮೇಲೆ ಇಟ್ಕೊಂಡು ಹೊಡಿತಾ ಇರೋದು, ಆಮೇಲೆ ನಡು ರೋಡಲ್ಲಿ ನಿಲ್ಸ್ಕೊಂಡು ಆಟೋನ ನಿಲ್ಸ್ಕೊಂಡು ನಿಂತು ಬಿಡೋದು, ಈ ರೀತಿ ಎಲ್ಲ ಮಾಡ್ತಕ್ಕದ್ದಲ್ಲ. ಈ ಥರ ಏನಾದರೂ ಕಂಡು ಬಂದರೆ ಅತ್ಯಂತ ಸ್ಟ್ರಿಂಜೆಂಟ್ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕಾಗ್ತದೆ. ಅಶೋಕ್ ಅವ್ರು ಹೇಳಿದ್ದಾರೆ, ನೀವು ಕೂಡ ಯೂನಿಫಾರ್ಮಲ್ಲಿ ಇರುವಂಥ ಪೊಲೀಸರಿದ್ದಂಗೆ ನೀವು ಕೂಡ ಖಾಕಿ ಯೂನಿಫಾರ್ಮ್ ಹಾಕಿದ್ರಿ, ನಿಮ್ಮಲ್ಲಿ ಕೂಡ ಡಿಸಿಪ್ಲಿನ್ ಇರಬೇಕು. ನಿಮ್ಮನ್ನು ನೋಡಿ ಬೇರೆದವರು ಕಲಿಬೇಕು. ಏನಪ್ಪ ಆಟೋದವ್ರು ಕಿರಿಕಿರಿ ಅನ್ನುವಂಗೆ ಆಗಬಾರ್ದು. ಸುಮಾರು 6-7 ಸಾವಿರ ಆಟೋಗಳಿದೆ, ಎಲ್ಲಿ ನೋಡಿದ್ರು ಎಲ್ಲ ಕಡೆ ನೀವೇ ಕಾಣ್ತಾ ಇರ್ತೀರಿ. ಸೊ ನೀವು ಎಷ್ಟು ಚೆನ್ನಾಗಿ ನೀವು ಡ್ರೈವ್ ಮಾಡ್ತೀರಿ, ಎಷ್ಟು ನಿಮ್ದು ಆಟೋಗಳು ಸಿಸ್ಟಮೆಟಿಕ್ ಆಗಿ ಹೋಗ್ತದೆ, ಲೇನ್ ಡಿಸಿಪ್ಲಿನ್ ಇರ್ಬೋದು.
ಈ ಒಂದು ಕಾರ್ಯಕ್ರಮನ ನಾವು ಸುಮಾರು ಒಂದು ತಿಂಗಳಿಂದ ಆಯೋಜಿಸಬೇಕು ಅಂತ ನಾನು ಮತ್ತು ನಮ್ಮ ಅಡಿಷನಲ್ SP ಸಾಹೇಬರು ಮತ್ತು SP ಸಾಹೇಬರು ಬಹಳ ಡಿಸ್ಕಸ್ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಹೋಮ್ವರ್ಕ್ಗಳು ಮಾಡ್ಕೊಂಡಿದ್ವಿ. ಆದರೆ ಬೇರೆ ಬೇರೆ ಕೆಲಸದ ಒತ್ತಡದಿಂದ ಕೆಲವೊಂದು ಸಲ ಬೇರೆ ಬೇರೆ ಕಾರ್ಯಕ್ರಮ ಬರ್ತಿರೋದ್ರಿಂದ ಈ ಕಾರ್ಯಕ್ರಮನ ಸ್ವಲ್ಪ ಆಯೋಜಿಸಲಿಕ್ಕೆ ತಡ ಆಯಿತು. ಇದನ್ನು ನಾವು Vijayapura ನಗರದಲ್ಲಿ ಏನು ಈ ಗಾಂಧಿ ಚೌಕಿಂದ ಒನ್ ವೇ ಮಾಡಬೇಕಾದ್ರೆ ಆ ಕಾರ್ಯಕ್ರಮದ ಜೊತೆಗೇನೆ ನಾವು ಜನವರಿ ತಿಂಗಳಲ್ಲಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ವಿ. ಆದರೆ ಸುಮಾರು 1-1.5 ತಿಂಗಳ ಕಾಲ ತಡ ಆಯಿತು ಕಾರ್ಯಕ್ರಮ ಮಾಡಲಿಕ್ಕೆ. ಆದರೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡೋಣ ಅಂತೇಳಿ ಒಂದು ನೀವು ಆಟೋ ಚಾಲಕರು ಯಾವ್ಯಾವ ರೀತಿಯ ತಪ್ಪುಗಳನ್ನು ನಿಮಗೆ ನೀವು ಅನ್ಕೋಬೋದು ಚಾಲಕರು ಅವಾಗ ನಾವು ಮಾಡ್ತಿರೋದು ತಪ್ಪಲ್ಲ ಅಂತೇಳಿ. ಆದರೆ ಹೊರಗಡೆಯಿಂದ ನೋಡಿದುವಾಗ ಅದು ಯಾವ ರೀತಿ ತಪ್ಪು ಅಂತ ಕಂಡು ಬರುತ್ತೆ ಅನ್ನೋದು ಸಾರ್ವಜನಿಕರ ದೃಷ್ಟಿಯಿಂದ ಮತ್ತು ಅದರಿಂದ ಈ ನಮ್ಮ Vijayapura ನಗರದ ಸಂಚಾರ ವ್ಯವಸ್ಥೆಗೆ ಯಾವ ರೀತಿ ಒಂಥರ ಅಸ್ತವ್ಯಸ್ತ ಅವ್ಯವಸ್ಥೆ ಆಗುತ್ತೆ ಅನ್ನೋದನ್ನು ತಮ್ಮ ಗಮನಕ್ಕೆ ಬರಲಿ ಅಂತೇಳಿ ತಮ್ಮ ಗಮನಕ್ಕೆ ತಿಳಿಲಾರದೆ ಅದನ್ನೆಲ್ಲ ವಿಡಿಯೋ ಮಾಡಿ ಅದಕ್ಕೊಂದು ಡಾಕ್ಯುಮೆಂಟ್ರಿ ರೆಡಿ ಮಾಡಿ ಇವತ್ತು ಒಂದು ಪ್ರದರ್ಶಿಸುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದರ ಬಗ್ಗೆ ಮತ್ತೆ ತಿಳುವಳಿಕೆ ನೀಡೋದಕ್ಕೂ ಸಹ ಮಾನ್ಯ SP ಸಾಹೇಬರು ಇದೊಂದು ಕಾರ್ಯಕ್ರಮನ ಆಯೋಜಿಸೋಕ್ಕೆ ಸೂಚಿಸಿದ ಮೇರೆಗೆ ಆಯೋಜಿಸಿದ್ದೀವಿ. ನೀವು ಚಾಲಕರು ಎಲ್ಲರೂ ಸಹ ಒಂದು ವ್ಯಕ್ತಿಗಳು ಒಂದು ವೃತ್ತಿ ಬೇಕು ಅಂತ ಇರುತ್ತೆ. ಉದ್ಯೋಗ ಅನ್ನೋದು ಒಂದು ವೃತ್ತಿ ಬೇಕೇ ಬೇಕೆಲ್ಲರಿಗೂ. ಆ ರೀತಿ ಆ ವೃತ್ತಿಯನ್ನು ಆಯ್ಕೊಂಡಿದ್ದೀರಿ ಆಟೋ ಚಾಲಕರನ್ನ. ಕೆಲವರು ವೈಯಕ್ತಿಕವಾಗಿ ಬೇಕು ಅಂತ ಆಯ್ಕೊಂಡಿರ್ಬೋದು, ಕೆಲವರು ಅನಿವಾರ್ಯವಾಗಿ ಅದನ್ನು ಆಯ್ಕೆ ಮಾಡಿಕೊಂಡಿರಬಹುದು. ಆದರೆ ನೀವು ಯಾವುದು ಆಯ್ಕೆ ಮಾಡಿಕೊಂಡಿದ್ದೀರಾ ಅದರ ಬಗ್ಗೆ ಪಶ್ಚಾತ್ತಾಪ ಪಡೋದಿಲ್ಲ. ಅದರಲ್ಲಿ ನೀವು ಒಂದು ರೀತಿಯ ಉತ್ತಮ ಒಂದು ಸೇವೆನ ಸಲ್ಲಿಸಬೇಕು. ಈ ಮೊದಲು ನೀವು ನೋಡಿರಬೇಕು, ಒಂದು ಟಿವಿಯಲ್ಲಿ ಆರ್ಟಿಕಲ್ ಬರ್ತಾ ಇತ್ತು, ಅತಿಥಿ ದೇವೋಭವ ಅಂತೇಳಿ. ಅಮೀರ್ ಖಾನ್ ಒಂದು ಆ್ಯಡ್ ಕೊಡ್ತಾ ಇದ್ರು, ಯಾವ ರೀತಿ ಒಬ್ಬ ಫಾರಿನರ್ಸ್ ಆಗಿ ದೇಶದ. ಹೇಳ್ತೀನಿ, ಈ ಹಂತದಲ್ಲಿ ಈ ಒಂದು 2-3 ಆಟೋದ ಡ್ರೈವರ್ಸ್ ಹೆಸರು ಗೊತ್ತಿಲ್ಲ ನನಗೆ. ಇದೇ ಇಲ್ಲಿ ನಮ್ಮ ಗಾಂಧಿ ಚೌಕ್ ಸರ್ಕಲಲ್ಲಿ ಒಂದು ಇದಾಗಿತ್ತು. ಒಂದು ಹೆಣ್ಮಗಳು ಯಾವತ್ತೋ ಒಂದು ದಿವಸ ಆಟೋದಿಂದ ಇಳಿದು ಹೋಗ್ಬಿಟ್ಟು ಅದ್ರಲ್ಲಿ ಬ್ಯಾಗಲ್ಲಿ ಸ್ವಲ್ಪ ಗೋಲ್ಡ್ ಇತ್ತು. ಅವರು ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ರು. ನಾವು ಆಯ್ತಮ್ಮ ನೋಡೋಣ, ಆಟೋದು ಐಡೆಂಟಿಫೈ ಮಾಡ್ತಾ ಇದ್ದೀವಿ, ಟ್ರೈ ಮಾಡ್ತೀವಿ ಅಂತ ಪ್ರಯತ್ನ ಮಾಡ್ತಿದ್ವಿ. ಒಂದು 3-4 ದಿನಗಳ ಕಾಲ, 3-4 ದಿನಗಳ ನಂತರ ಒಬ್ಬರು ಆಟೋ ಚಾಲಕರು ಅವರು ಒಂದು 3-4 ಜನ ಬಂದು ನನಗೆ ಭೇಟಿಯಾಗಿ, ಸರ್ ಈ ಥರ ಆಟೋದಲ್ಲಿ ಒಂದು ಬ್ಯಾಗ್ ಬಿಟ್ಟು ಹೋಗಿದ್ರು, ಅದರಲ್ಲಿ ಇಷ್ಟು ಗೋಲ್ಡ್ ಇತ್ತು ಅಂತ ತಂದು ಕೊಟ್ಟರು. ಅದನ್ನು ಹೆಣ್ಮಗಳಿಗೆ ಕರೆಸಿ ನಾವು ಕೊಟ್ವಿ. ಮತ್ತು ಆ ಸಂಬಂಧಪಟ್ಟ ಆಟೋ ಚಾಲಕರಿಗೆ ನಮ್ಮದು ಇನ್ನೊಂದು ಬೇರೆ ಕಾರ್ಯಕ್ರಮಕ್ಕೆ ಕರೆಸಿ ಅವರಿಗೆ ನಾವು ಸನ್ಮಾನ ಸಹ ಮಾಡಿದ್ವಿ. ಅದೇ ರೀತಿ ನಮ್ಮ ಸ್ಟೇಡಿಯಂ ಹತ್ರ ಚಾಂದಿನಿ ಹೋಟೆಲ್ ಸಮೀಪ ಒಬ್ಬರು ಆಟೋ ಡ್ರೈವರಿಗೆ ರೋಡ್ ಸೈಡ್ ಒಂದು ಸಣ್ಣ ಪರ್ಸ್ ಬಿದ್ದಿತ್ತು ಅಂತೇಳಿ ತಂದು ಕೊಟ್ಟರು. ಅದರಲ್ಲೂ ಸಹ ಒಂದು ಸುಮಾರು 15 ಗ್ರಾಮ್ ಗೋಲ್ಡ್ ಇತ್ತು. ಅದನ್ನು ಸಹ ಸಂಬಂಧಪಟ್ಟವರಿಗೆ ಕರೆಸಿ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಆ ರೀತಿ ಒಳ್ಳೆ ರೀತಿಯಲ್ಲಿ ಸರ್ವೀಸು ಕೊಡೋರಿದ್ದೀರಾ, ಇಲ್ಲ ಅಂತ ಹೇಳಲ್ಲ. ಮತ್ತು sindagi ಯಲ್ಲಿ ನಮ್ಮ PS ಅವ್ರು ಹೇಳಿದ್ರು, ಅವ್ರು PS ಅವ್ರು ಇರ್ಬೇಕಾದ್ರೆ ಅಲ್ಲಿ ಸುಮಾರು 42 ಗ್ರಾಮ 42 ತೊಲೆ ಅಂದರೆ ಸುಮಾರು 420 ಗ್ರಾಮ್ ಗೋಲ್ಡು ಕಳ್ಕೊಂಡಿದ್ದನ್ನು ಆಟೋ ಡ್ರೈವರ್ಗಳು ತಂದು ಕೊಟ್ಟಿದ್ದೀರಾ ಸ್ಟೇಷನ್ಗೆ, ಅದನ್ನು ಸಂಬಂಧಪಟ್ಟವರಿಗೆ ಹಸ್ತಾಂತರಿಸಿದ್ದಾರೆ. ಅದು ನಿಮ್ಮ ಸೇವೆಯನ್ನು ಒಳ್ಳೆ ರೀತಿಯಲ್ಲಿ ನೀಡ್ತಿರೋ ಸೇವೆಯನ್ನು ಗುರುತಿಸುತ್ತೆ. ಆದರೆ ಅದೇ ಟೈಮ್ ಅದೇ ಕೆಲವು ಸಲ ಎಲ್ಲೋ ಕೆಲವರು ತಮ್ಮ ಇದರಲ್ಲಿ ಎಸ್ಪೆಷಲಿ ಬಸ್ ಸ್ಟ್ಯಾಂಡ್ ಸಮೀಪ ನಮ್ಮ ಗಮನಕ್ಕಿದೆ, ಕೆಲವರು ರಾತ್ರಿ ಹೊತ್ತು ಬರೋ ಪ್ಯಾಸೆಂಜರ್ಸ್ಗೆ ಸ್ವಲ್ಪ ತೊಂದರೆ ಕೊಡ್ತಾರೆ ಅಂತೇಳಿ ಅದನ್ನು ನಾವು ಇದ್ರ ಬಗ್ಗೆ ವಾಚ್ ಇಟ್ಟಿದ್ದೀವಿ. ಅದನ್ನು ಸರಿಪಡಿಸ್ಕೊಂಡು ಅದನ್ನು ಸುಧಾರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಸೇವೆ ನೀಡಬೇಕು. ಆ ಥರ ಯಾವುದೇ ರೀತಿಯಾದಂಥ ನೀವು ವೈಲೇಷನ್ಗಳನ್ನ ಮಾಡಬೇಡಿ. ಅಟ್ the same time ನಿಮ್ಮ ಈ ಸಂಚಾರ ನಿಯಮಗಳು ಅನ್ನೋದೇನಿದೆ, ನೀವು 24 ಗಂಟೆಗಳು ಸಹ ನೀವು 24 ಗಂಟೆ ಇಲ್ಲಾಂದರೆ ಸುಮಾರು 8-10 ಗಂಟೆನಾದ್ರು ದುಡಿದೇ ದುಡಿತೀರ, ರಸ್ತೆ ಮೇಲೆ ಇರ್ತೀರ. ರಸ್ತೆ ಮೇಲೆ ಇರ್ಬೇಕಾದ್ರೆ ಏನಾಗುತ್ತೆ ಅಂದರೆ ನಿಮ್ಮದು ನಿಮಗೆ ಗೊತ್ತಿರಲಾರ್ದಂಗೆ ಯಾವಾಗಲೂ ಡ್ರೈವಿಂಗ್ ಮಾಡ್ತಾ ಇದ್ದರೆ ನಿಮ್ಮ ಪೇಷನ್ಸ್ ಕಡಿಮೆ ಆಗ್ತಾ ಇರುತ್ತೆ, ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಇರುತ್ತೆ, ನಿಮ್ಮ ಆರೋಗ್ಯ ಸಮಸ್ಯೆಗಳು ಉದ್ಭವ ಆಗ್ತಾ ಇರುತ್ತೆ. ಅದಕ್ಕೆ ಒಳ್ಳೆ ರೀತಿ ಆರೋಗ್ಯ ಶೈಲಿ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದಿದ ತಕ್ಷಣ ಕ್ಲೀನಾಗಿ ಫ್ರೆಶ್ ಅಪ್ ಆಗಿ ಕ್ಲೀನಾಗಿ ಬಂದು ಗಾಡಿ ಓಡಿಸ್ರಿ. ರಾತ್ರಿ ಯಾವ ರೀತಿ ಮಲಗಿರ್ತೀರ ಅದೇ ರೀತಿ ಬಂದು ಗಾಡಿ ಓಡಿಸೋದು ಬೇಡ. ಕೆಲವರು ಇರ್ತೀರ, ನಾನು ಹೇಳೋದು ಹೇಳ್ತಾ ಇದ್ದೀನಿ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ನಿಮ್ಮನ್ನು ನೋಡಿದ ತಕ್ಷಣ ನಿಮ್ಮ ಪ್ಯಾಸೆಂಜರ್ಸಿಗೆ ಯಾವುದಪ್ಪ ಒಳ್ಳೆ ರೀತಿಯಲ್ಲಿ ಇದ್ದಾರೆ ಇವರು ಡ್ರೈವರ್ಸು, ನಮ್ಮ ಒಳ್ಳೆ ಸೇಫಾಗಿ ನಮಗೆ ನಾವು ಎಲ್ಲಿ ತಲುಪಬೇಕು ಅಂತಾರಲ್ಲಿ ತಲುಪಿಸ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಅವರು ನಿಮ್ಮ ಆಟೋನ ಹತ್ತಬೇಕು. ಆ ರೀತಿ ನಿಮ್ಮ ಆಟೋನ ಕ್ಲೀನಾಗಿ.
ಈ ಕಾರ್ಯಕ್ರಮದಲ್ಲಿ Vijayapura ಎಸ್ಪಿ ಪ್ರಕಾಶ್ ನಿಕಂ, ಎಎಸ್ಪಿ ನಾಮಗೌಡ್ ಹಾಗೂ ಡಿಎಸ್ಪಿ ಅಶೋಕ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿದ್ದರಾಮಯ್ಯ ತಿಲಕಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಟಾಂಗ್. ತಿಲಕ ಹಚ್ಚಿಕೊಂಡು ಫೇಸ್ಬುಕ್ನಲ್ಲಿ ಫೋಟೋ ಹಾಕಿದ ಶಾಸಕ, ಹಿಂದೂ ಎನ್ನಲು ಹೆಮ್ಮೆ ಇದೆ ಎಂದ ಯತ್ನಾಳ್. ಸುಮಲತಾಗೆ ನಾವು ಬೆಂಬಲಿಸುವುದಿಲ್ಲ, ಮಂಡ್ಯ ಕ್ಷೇತ್ರ ಜೆಡಿಎಸ್ಗೆ ಬಿಟ್ಟಿದ್ದೇವೆ, ಗೃಹ ಸಚಿವ m b patil. ರಾಮ ಮಂದಿರ ಬಗ್ಗೆ ಪಕ್ಷ ತೀರ್ಮಾನ ತೆಗೆದುಕೊಳ್ಳುತ್ತೆ, ಚೌಕಿದಾರ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ, ಗೃಹ ಸಚಿವ m b patil ಕಿಡಿ. ಸಂಚಾರಿ ನಿಯಮ ಪಾಲಿಸಿ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿ, ಎಸ್ಪಿ ಪ್ರಕಾಶ್ ನಿಕಂ ಹೇಳಿಕೆ. ಮತ್ತೆ ಎಫ್ಎಂ ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.